ಸಂಬಂಧಪಟ್ಟಂಗೆ FIR ಆಗಿದೆ ಸರ್.
ಇಲ್ಲ, ಕಾಂಗ್ರೆಸ್ ಪಾರ್ಟಿ ತುಷ್ಟೀಕರಣದ ರಾಜಕಾರಣದ ಪರಾಕಾಷ್ಠೆ.
ಮಂಜಣ್ಣ ಲೋಗೋ ಮಂಜಣ್ಣ.
ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು. ನಾನು ಕೇಳಲಿಕ್ಕೆ ಬಯಸ್ತೇನೆ, ಈ ರಾಜ್ಯದಲ್ಲಿ, ನಿಮ್ಮ ತುಷ್ಟೀಕರಣದ ರಾಜ್ಯದಲ್ಲಿ ಹನುಮಾನ್ ಚಾಲೀಸ್ ಪಠಣ ಮಾಡೋದು ನಿರ್ಬಂಧ ಇದೆಯಾ?
ಮಂಜಣ್ಣ ಲೋಗೋ ಕೆಳಗೆ ಮಾಡು.
ಹನುಮಾನ್ ಚಾಲೀಸ್ ಪಠಿಸಿದವ್ರ ಮೇಲೆ ನೀವು FIR ಹಾಕ್ತೀರಿ ನೀವು. ಅಂದ್ರೆ ಯಾರು ಯಾವಾಗ ಬೇಕಾದ್ರೆ ಬೆಳಿಗ್ಗೆ ಎದ್ದು 6 ಗಂಟೆಗಿಂತ ಮೊದಲು ಮೈಕ್ ಹಚ್ಚುವಂಗಿರ್ತದ,
ಮಂಜಣ್ಣ ಲೋಗೋ ಕೆಳಗೆ ಮಾಡ ಸ್ವಲ್ಪ ಲೋಗೋ ನಡಬರ್ಕ ಹೋಗ್ಯಾನ.
ಅದು ಹಚ್ಚಿ ಅವ್ರು ನಮಾಜ್ ಮಾಡ್ಬೋದು. ಅವನ ಅಂಗಡಿಯೊಳಗೆ ಅವ ಹನುಮಾನ್ ಚಾಲೀಸ್ ಹಚ್ಚುವಂಗಿಲ್ಲ. ಪಾಕಿಸ್ತಾನದಕ್ಕಿಂತ ಕಡೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಮತ್ತು DK Shivakumar ಸೇರಿ. It is becoming worst than Pakistan. ಇದನ್ನು ತೀವ್ರವಾಗಿ ನಾನು ಖಂಡಿಸ್ತೇನೆ ಮತ್ತು ತಕ್ಷಣ FIR ಕೈ ಬಿಡಬೇಕು. ಆತ ಏನ್ ತಪ್ಪು ಮಾಡಿದಾನೆ ನೀವು FIR ಹಾಕಿದ್ದೀರಿ? What is his mistake? Pakistan ಜಿಂದಾಬಾದ್ ಅಂದಾಗೂ ಅದೇ ರೀತಿ ವರ್ತಿಸಿದ್ರಿ ನೀವು. ನೀವೇನು ಕರ್ನಾಟಕದ ಅವನ್ನ ಆಳ್ಲಿಕ್ಕೆ ನಿಂತಿದ್ದೀರಾ ಅಥವಾ ನೀವು ಯಾವುದೋ ಒಂದು ಫಂಡಮೆಂಟಲಿಸ್ಟ್ ಇಸ್ಲಾಮಿಕ್ ದೇಶ ಅಂತ ತಿಳ್ಕೊಂಡಿದ್ದೀರಿ ನೀವು ಕರ್ನಾಟಕವನ್ನ? ಯಾವುದೇ ಎದುರೋಗಿದ್ದೀರಿ ನೀವು? ಸಿದ್ದರಾಮಯ್ಯನವರ ಈ ನಡೆಯನ್ನ ನಾನು ಅತ್ಯಂತ ತೀವ್ರವಾಗಿ ಖಂಡಿಸ್ತೇನೆ ಮತ್ತು ತಕ್ಷಣ ಈ ಒಂದನ್ನ FIR drop ಮಾಡಿ ಅವನ್ನ ಮುಕ್ತ ಮಾಡಬೇಕಂತ ಆಗ್ರಹಿಸ್ತೇನೆ.
ಸರ್, ಈ ಧೋರಣೆ ಯಾಕೆ?
ತುಷ್ಟೀಕರಣದ ರಾಜಕಾರಣ, ತುಷ್ಟೀಕರಣದ ರಾಜಕಾರಣ, ವೋಟ್ ಬ್ಯಾಂಕ್ ರಾಜಕಾರಣ, ಒಂದು ಕಮ್ಯುನಿಟಿಯ ವೋಟ್ ಬ್ಯಾಂಕ್ ರಾಜಕಾರಣ.
ಈಗ.